ನಾನು ಇರುವುದು ಬೆಂಗಳೂರು. ನನಗೆ ಮದುವೆ ಆಗಿಲ್ಲ. ಮನೆ ಕೆಲಸಕ್ಕೆ ಒಬ್ಬ ಹೆಂಗಸು ಬರುತ್ತಾಳೆ. ಅವಳಿಗೆ ಸುಮಾರು ಐವತ್ತಾರು ವಯಸ್ಸು. ಅವಳಿಗೆ ಒಬ್ಬ ಮಗಳು. ಅವಳಿಗೆ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷ. ಮಗಳು ಸುಂದರಿ, ಆರೋಗ್ಯವಂತ ದೇಹ, ಹೊಳೆಯುವ, ಕಡು ಬಡವೆ ಅನ್ನುವುದು ಬಿಟ್ರೆ ಯಾವ ಹುಡುಗಿಗೂ ಕಡಿಮೆ ಇಲ್ಲ. ನೋಡಿದ್ರೆ ಅವಳನ್ನ ಮುದ್ದು ಮಾರಬೇಕು ಅನ್ಸುತ್ತೆ. ಆದರೆ ಅವಳು ಬರುತ್ತಿದ್ದದ್ದು ಅಮ್ಮನ ಜೊತೆಗೆ. ಅವಳ ಹೆಸರು ಸುಮಾ ಅಂತ. ಅವಳ ಅಮ್ಮ ಸುಮಾ ಸುಮಾ ಅಂತ ಕರೆಯುವಾಗ ನಾನು ಹಾಗೆ ಹೇಳಿಕೊಂಡು ಹಸ್ತಮೈಥುನ ಮಾಡುತ್ತಿದ್ದೆ. ಒಂದು ದಿನ ಏನಾಯ್ತು ಅಂದ್ರೆ ಅವಳ ಅಮ್ಮ ಕೆಲಸಕ್ಕೆ ಬರಲಿಲ್ಲ. ಸುಮಾ ಒಬ್ಬಳೇ ಬಂದಳು. ಅಮ್ಮನಿಗೆ ಜ್ವರ ಅಂದಳು. ಮನೆಯಲ್ಲಿ ಪಾತ್ರೆ ತೊಳೆದು ಕಸಗುಡಿಸಿ ಮಾಡಿದಳು. ನಾನು ಕದ್ದು ಕದ್ದು ನೋಡ್ತಿದ್ದೆ. ಸ್ವಲ್ಪ ಸಮಯದ ನಂತರ ರೂಮ್ಗೆ ಹೋಗಿ ಪೋರ್ನ್ ನೋಡುತ್ತಾ ಕೈ ಆಡಿಸುತ್ತಿದ್ದೆ. ನನ್ನ ತುಣ್ಣೆ ಏಳು ಇಂಚು ಎದ್ದು ನಿಂತಿತ್ತು, ಕಾರಿರ್ಲಿಲ್ಲ. ಕಿಟಕಿಯ ಹತ್ತಿರ ಯಾರೋ ನಿಂತ ಹಾಗೆ ಆಯ್ತು. ಅದು ಸುಮಾ ಅಂತ ಗೊತ್ತಿತ್ತು. ನಾನು ಹಾಗೆ.